Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು ರವೆ ರೊಟ್ಟಿ. ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ ರವೆ ಉಪ್ಪಿಟ್ಟು ಮಾಡ್ತೀನಿ ಅಂತ. ಯಾಕಂದರೆ ರವೆ ಉಪ್ಪಿಟ್ಟು ಮಾಡಿದ್ರೆ ನಾನು ತಿನ್ನಲ್ಲ, ತಿಂದುಬಿಟ್ರೆ ಅಂತೂ ಸುಮ್ಮನೆ ಒಂಥರ ಮಂಕು ರೀತಿ ಇರ್ತೀನಿ, ನಿದ್ರೆ ಬಂದಂಗೆಲ್ಲ ಆಯ್ತಾ ಇರುತ್ತೆ. ಅದಕ್ಕೆ ನಾನು ರವೆ ಉಪ್ಪಿಟ್ಟು ಅಷ್ಟು ಹೆಚ್ಚಾಗಿ ತಿನ್ನೋಕ್ಕೋಗಲ್ಲ. ನಮ್ಮ ಮನೆಯವರು ಎಲ್ಲ ರವೆ ಉಪ್ಪಿಟ್ಟು ಮಾಡಬೇಡ, ರವೆ ರೊಟ್ಟಿನೇ ಮಾಡು ಅಂತ ಹೇಳಿದ್ರು. ಆದರೆ ನಾನು ಇಲ್ಲ, ನಾನು ರೊಟ್ಟಿ ಸುಡೋಕೆ ಲೇಟಾಗುತ್ತೆ, ನಾನು ರವೆ ಉಪ್ಪಿಟ್ಟೇ ಮಾಡೋದು ಅಂದ್ಬಿಟ್ಟು ನಮ್ಮ ಮನೆಯವರು ಸ್ನಾನ ಮಾಡ್ತಾಯಿದ್ರು. ನಾನು ಅವ್ರು ಹೇಳ್ದಂಗೆ ರೊಟ್ಟಿ ಸುಡ್ತಾಯಿದ್ದೀನಿ. ಯಾಕಂದರೆ ರೊಟ್ಟಿ ಸುಟ್ಟರೆ ನನ್ನ ಮಗಳು ತಿಂತಾಳೆ, ನನಗೂ ಆಗುತ್ತಲ್ಲ ಅಂದ್ಕೊಂಡು ರೊಟ್ಟಿ ಸುಡ್ತಾಯಿದ್ದೀನಿ ನಮ್ಮ ಮನೆಯವ್ರು ಹೇಳ್ದಂಗೆ. ಈ ರೊಟ್ಟಿಗೆ ಬಂದ್ಬಿಟ್ಟು ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿದ್ದೀನಿ. ಈರುಳ್ಳಿನ ನಾನು ಚಾಪರಲ್ಲಿ ಕಟ್ ಮಾಡಿಬಿಟ್ಟು ಹಾಕಿರೋದು, ತುಂಬ ಸಣ್ಣಕ್ಕೆ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಕಾಯಿನೂ ಗ್ರೈಂಡ್ ಮಾಡಿಬಿಟ್ಟು ಹಾಕಿದ್ದೀನಿ, ಜಾಸ್ತಿ ಏನಿಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ಏನು ತಿಂಡಿ ಹೇಳು?
ಸೂಪರ್ ಆಗದ. ರೊಟ್ಟಿ.
ಎಂಥ ರೊಟ್ಟಿ?
ರವಾ
ಹಾಂ,
ರೊಟ್ಟಿ.
ರೊಟ್ಟಿ ಜಾಣೆ ತಿನ್ನು. ಸರಿ ಫ್ರೆಂಡ್ಸ್, ತಿಂಡಿ ಮುಗೀತು, ತಿಂಡಿ ಆಯಿತು. ಇನ್ನೂ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇದೆ. ಇನ್ನೂ ನಾನು ತಲೆನೇ ಬಾಚಿಲ್ಲ ನೋಡಿ, ಕೆಲಸಗಳೆಲ್ಲ ಅದ.
ನೀನ್ ಚೆನ್ನಾಗೇ ಕಾಣ್ತಿಲ್ಲ, ನಾನು ಚೆನ್ನಾಗೂ ಕಾಣ್ತಿಲ್ಲ.
ನೀನು ತಲೆ ಬಾಚಿದೆಯಾ? ನೀನು ತಲೆ ಬಾಚಿಲ್ಲ ನೋಡು. ಫ್ರೆಂಡ್ಸ್, ಆಲ್ಮೋಸ್ಟು ಮನೆದು ಕೆಲಸ ಎಲ್ಲ ಸ್ವಲ್ಪ ಇತ್ತು, ಮುಗಿಸ್ದೆ. ಈಗ ಮಧ್ಯಾಹ್ನಕ್ಕೆ ನಾನು ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಏನು ಮಾಡ್ತಿದ್ದೀನಿ ಅಂದರೆ, ನಮ್ಮ ಚಿನ್ನಿಮೆ ಹೇಳಿದ್ಲು ನನಗೆ ಮೊಟ್ಟೆ ಬಿರಿಯಾನಿ ಮಾಡಿಕೊಡು ಮಮ್ಮಿ ಅಂತ ಹೇಳಿದ್ಲು. ಬೆಳಿಗ್ಗೆನೇ ಮೊಟ್ಟೆ ಎಲ್ಲ ತರಿಸ್ಬಿಟ್ಟಿದ್ಲು ಅವರಪ್ಪನ ಕೈಲಿ, ಮೊಟ್ಟೆ ಬಿರಿಯಾನಿ ಬೇಕು ಅಂದ್ಕೊಂಡು. ಹಾಗಾಗಿ ಇಲ್ಲಿ ಮೊಟ್ಟೆ ಬೇಯಲಿಕ್ಕೆ ಮಡಗಿದ್ದೀನಿ ನಾನು.
ಅದಕ್ಕೆ ನಾನು ಒಂದು 3 ಈರುಳ್ಳಿ, ಒಂದು 3 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಮಡಗಿದ್ದೀನಿ. ಅದ್ರ ಜೊತೆ ಒಂದು 3 ಟೊಮೆಟೊ ಸಣ್ಣಗೆ ಕಟ್ ಮಾಡಿ ಮಡಗಿದ್ದೀನಿ. ಹಾಗೆಯೇ ಇದರಲ್ಲಿ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಇದೆ, ಒಂದು ಇಡಿಯಷ್ಟು. ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ ನಾನು. ಇದನ್ನ ಈಗ ಗ್ರೈಂಡ್ ಮಾಡಬೇಕು. ನಾನು ಗ್ರೈಂಡ್ ಮಾಡಿ ಇಟ್ಕೊಳ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಇದಿಷ್ಟನ್ನ ಮೊದಲು ಈಗ ಗ್ರೈಂಡ್ ಮಾಡ್ಕೊಳ್ತೀನಿ. ಒಂದು ವಾರಕ್ಕಾದಷ್ಟು ನಾನು ಗ್ರೈಂಡ್ ಮಾಡಿ ಇಟ್ಕೊಳ್ತೀನಿ, ಏನೂ ಆಗಲ್ಲ, ಚೆನ್ನಾಗೇ ಇರ್ತದೆ. ಗ್ರೈಂಡ್ ಮಾಡಿಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಮಡಿಕೊಂಡ್ರೆ ಚೆನ್ನಾಗೇ ಇರುತ್ತೆ. ನಾನು ಇದಕ್ಕೆ ಏನು ಹಾಕ್ತೀನಿ ಅಂದರೆ, ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದ್ದೀನಲ್ವ, ಇದ್ರ ಜೊತೆಗೆ ಸ್ವಲ್ಪ ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಅರಿಶಿನ. ಉಪ್ಪು ಯಾತಕ್ಕೆ ಹಾಕೋದಂದರೆ ಅದು ಸ್ಮೆಲ್ ಬರಬಾರ್ದು, ಒಂದು ವಾರ ಗಂಟ ಚೆನ್ನಾಗೇ ಇರಬೇಕದು. ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಾವು ಹಂಗೆ ರುಬ್ಬಿಟ್ಟಾಗ ಅದೊಂಥರ ಡಬ್ಬದಲ್ಲಿ ಹಾಕಿ ಮಡಗಾಗ, ಮುಚ್ಚಳ ಹಾಕಿ ಮಡಗಾಗ ಅದೊಂಥರ ಸ್ಮೆಲ್ ಬರುತ್ತೆ. ಆ ಥರ ಬರಬಾರ್ದು ಅನ್ನೋದಕ್ಕೆ ನಾನು ಅರಿಶಿನ ಮತ್ತು ಉಪ್ಪು ಹಾಕಿದ್ದೀನಿ. ಇದನ್ನ ಈಗ ರುಬ್ಕೊಳ್ತೀನಿ. ಈಗ ಫ್ರೆಂಡ್ಸ್, ರುಬ್ಕೊ ಬಂದಿದ್ದೀನಿ ನೋಡಿ. ದೊಡ್ಡ ಜಾರಲ್ಲಿ ರುಬ್ಬಿದ್ದೀನಿ. ಅದು ಏನಾಯಿತು ಅಂದರೆ, ಚಿಕ್ಕ ಜಾರಲ್ಲಿ ನಿಮಿಷ ತೋರಿಸ್, ಚಿಕ್ಕ ಜಾರ್ದು ಇದು ಸಂದೋಗ್ಬಿಟ್ಟಿದೆ, ಅದು ಏನು ಗ್ರೈಂಡ್ ಆಗಲಿಲ್ಲ. ಅದಕ್ಕೆ ದೊಡ್ಡ ಜಾರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮೊಟ್ಟೆ ಬೆಂದಿದೆ ಇದು. ಈಗ ಇದೇ ಒಲೆಯಲ್ಲಿ ಕುಕ್ಕರ್ ಬಿಸಿಗೆ ಮಡಗ್ತಾ ಇದ್ದೀನಿ.
ದೋಸೆ ಮಾಡ್ಬೇಕು, ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು.
ಕುಕ್ಕರ್ ಕಾದಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ, ತುಪ್ಪ ಏನು ಬೇಕಾದ್ರೂ ಹಾಕ್ಬೋದು. ನಮ್ಮಲ್ಲಿ ತುಪ್ಪ ಒಂದು ಸ್ವಲ್ಪ ಅದ ಅಷ್ಟೇ, ಸಾಕಾಗಲ್ಲ ಅದು, ಅದಕ್ಕೆ ಎಣ್ಣೆನೇ ಹಾಕ್ತೀನಿ. ನಾ ಇದಕ್ಕೆ ಜಾಸ್ತಿ ಜಾಸ್ತಿ ಸ್ಪೈಸಸ್ ಹಾಕೋಕ್ಕೆ ಹೋಗಲ್ಲ ನಾನು, ಯಾಕಂದರೆ ನಮ್ಮ ಮನೆಯವ್ರಿಗೂ ಇಷ್ಟ ಆಗಲ್ಲ. ಚಕ್ಕೆ ಲವಂಗ ಎಲ್ಲ ಬಾಯಿ ಬಾಯಿಗೆ ಸಿಗ್ತಾರೆ, ಅವ್ರಿಗೆ ಇಷ್ಟ ಆಗಲ್ಲ. ಬೇರೆ ಎರಡೇ ಎರಡು ಏಲಕ್ಕಿ ಹಾಕ್ತೀನಿ ನೋಡಿ, ಒಂದು ಎರಡೇ ಎರಡು ಏಲಕ್ಕಿ. ತುಂಬ ಸಿಂಪಲಾಗಿ ಮಾಡ್ತೀನಿ. ಈಗ ಈ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾನು ಸಿಂಪಲ್ ಆಗಿ ಹಾಕೊಂಡು ಸಿಂಪಲ್ ಆಗಿ ಹಾಕೊಂಡು ಚೆನ್ನಾಗಬೇಕು.
ಈ ಈರುಳ್ಳಿ ಏನು ಹಾಕಿದ್ದೀನಲ್ಲ, ಅದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ.
ಚೆನ್ನಾಗಿ ಆಗಿದೆ. ಸಾಕಾಗಿದೆ ಸಾಂಬಾರು.
ನಾನು ದೋಸೆ ಮಾಡ್ಕೊಂಡು ನೀನು ತಿಂದ್ಬಿಡು, ನಾನು ತಿಂತೀನಿ.
ಫ್ರೈ ಆಯ್ತಾ ಇರಲಿ.
ಬೈತಾವ್ದೆ ಈಗ.
ಏನು ಬೇಯಿಸ್ತಾ ಇದೆಯಾ? ಹಾಂ, ಏನಿದು? ಈರುಳ್ಳಿ ಸಿಪ್ಪೆನ ತಗೊಂಬಂದ್ಬಿಟ್ಟು ಬೇಯಿಸ್ತಾ ಕೂತಿದ್ದಾಳೆ.
ನಮ್ಮ ಮಗಳು ತಿಂಡಿ ಬೇಕಲ್ಲ, ಅದಕ್ಕೆ ಮಾಡ್ತಾವನ್. ಇವಾಗ ಇಬ್ರಿಗೂ ತಿಂಡಿ ಬೇಕಂತ ತಿನ್ಸ್ಬಿಟ್ಟು ನಾನು ತಿಂಡಿ ಮಾಡಬೇಕು ಈಗ. ಈರುಳ್ಳಿ ಹಾಕ್ಬಿಟ್ಟು ನೋಡ್ಕೊಂಡು ಇದು
ಈಗ ನಾನು ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಇದನ್ನು ಹುರ್ಕೋಬೇಕು, ನಾನು ಸಾಂಬಾರು ಹುರ್ಕೋಬೇಕು.
ಇನ್ನೊಂಚೂರು ಹಾಕೋಣ, 1.5 ಸ್ಪೂನು.
ನೋಡಿ
ಇದುವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ
ನೋಡಿ
ಹಾಕ್ಬಿಟ್ಟು ಚೆನ್ನಾಗಿ
ನೋಡಿ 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 ಫ್ರೆಂಡ್ಸ್.
ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಟೊಮೆಟೊ ಚೆನ್ನಾಗಿ ಬೇಯ್ಕೊಳ್ಳೋಣ. ಫ್ರೆಂಡ್ಸ್, ಇದು ಏನು ಟೊಮೆಟೊ ಚೆನ್ನಾಗಿ ಬೆಂದಿದೆ, ಸ್ಮ್ಯಾಶ್ ಆಗಿದೆ. ಈಗ ನಾನು ಈ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದೆರಡು ಹಾಕ್ತೀನಿ.
ಏ ಮಮ್ಮಿ,
ಹಾಗೆಯೇ ಇದಕ್ಕೆ 1 ಸ್ಪೂನಷ್ಟು ಸಾಂಬಾರು ಪುಡಿ. ನಾನು ಯಾವುದು ಪ್ಯಾಕೆಟ್ ಪೌಡ್ರು ಹಾಕಲ್ಲ. ನಾನು 1 ಸ್ಪೂನು ಸಾಂಬಾರು ಪುಡಿ, 1-1.5 ಸ್ಪೂನ್ ಹಾಕ್ತೀನಿ. ಯಾಕಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ವ, ಖಾರ ಜಾಸ್ತಿ ಆಗ್ಬಿಡುತ್ತೆ, ಅದಕ್ಕೆ 1.5 ಸ್ಪೂನ್ ಅಷ್ಟು ಹಾಕಿದ್ದೀನಿ. ಅದ್ರ ಜೊತೆನೇ ಸ್ವಲ್ಪ ಅರಶಿನ ಹಾಕ್ಕೊಳ್ತೀನಿ.
ನಾನು ಒಂದು ವಾರ ಚಮಚ ಈರುಳ್ಳಿ ದಪ್ಪ ದಪ್ಪಿದ್ದಾಗ ಕರು.
ಇಷ್ಟೇ. ಇದು ಚೆನ್ನಾಗಿ ಮಸಾಲೆ ಫ್ರೈ ಆಗಬೇಕು. ಆಮೇಲೆ ನೀರು ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ನೀರು ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಸ್ವಲ್ಪ ನೀರು ಹಾಕ್ಬಿಟ್ಟಿದೆ. ಫ್ರೆಂಡ್ಸ್, ಅಕ್ಕಿ ಹಾಕಿದ್ದೀನಿ ನೋಡಿ, ಕುದೀತಾ ಇದೆ. ನಾನು ಅದು ಮಸಾಲೆ ಫ್ರೈ ಆಗ್ತಿದ್ದಾಗಲೇ, ಚೆನ್ನಾಗಿ ಫ್ರೈ ಆದಾಗಲೇ ನಾನು ಮೊಟ್ಟೆ ಹಾಕಿದ್ದೀನಿ. ಆಮೇಲೆ ಮೊಟ್ಟೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆಲಿ ಅದು ಮಸಾಲೆ ಹಿಡಿಯೋ ತನಕ ಒಂದು 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ನೀರು ಹಾಕಿದೆ. ಅದು ನಾನು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ, ಅದು ಮಧ್ಯದಲ್ಲಿ ಯಾವುದೋ ಒಂದು ಫೋನ್ ಬಂದು ಆ ವಿಡಿಯೋ ಹೊಂಟೋಯ್ತು.
ಈಗ ನೋಡಿ, ಮೊಟ್ಟೆ ಹಾಕಿದ್ದೀನಿ ಇದರಲ್ಲಿ ಐತೆ, ಇಲ್ಲಿ ನೋಡಿ.
ಮೊಟ್ಟೆ ಸಾರು ಅದು. ಅಯ್ಯೋ.
ಈ ಥರ ಮುಚ್ಚಿರ್ತೀನಿ. ಅದು
ಎಲ್ಲಾನು ಬೀಳ್ತ.
ಇನ್ನೂ ಸ್ವಲ್ಪ ನೀರು ಡ್ರೈ ಆಗಬೇಕು. ಆಮೇಲೆ ನಾನು ಮುಚ್ಚಳ ಮುಚ್ಚಿಬಿಟ್ಟು ಇದು ವಿಸಿಲೇನು ಹಾಕಲ್ಲ, ಹಾಗೆ ದಮ್ಮ ಹಾಕ್ತೀನಿ.
ನೀ ಜೊತೆಗೆ ಮಾತಾಡ್ತಿದ್ದಿಲ್ಲ, ಹಂಗೂ ನಾನೇ ಮಾತಾಡ್ತಿದ್ದೆ.
ಫ್ರೆಂಡ್ಸ್, ನೀರೆಲ್ಲ ಚೆನ್ನಾಗಿ ಸುಂಡಿ ಬಂದಿದೆ. ಅಕ್ಕಿನೂ ಒಂದು ಅರ್ಧ ಭಾಗ ಬೆಂದಿದೆ. ಈಗ ನಾನು ಇದಕ್ಕೆ ಬಿಸಿ ಇದೆ, ಮುಚ್ಚಳ ಮುಚ್ಚಿ ದಮ್ ಹಾಕ್ಬಿಡ್ತೀನಿ. ಸ್ಲಿಮ್ಮಲ್ಲಿದೆ ಇದು. ಇದೊಂದು 10 ನಿಮಿಷ ಕಾಲು ಗಂಟೆ ಸ್ಲಿಮ್ಮಲ್ಲಿ ಬೇಯ್ತಾ ಇರಲಿ. ಯಾಕಂದರೆ ಅಕ್ಕಿ ಒಂದು ಅರ್ಧ ಮುಕ್ಕಾಲು ಭಾಗ ಅಷ್ಟು ಬೆಂದಿದೆಯಲ್ಲ, ಸಾಕು. ಬೆಂದ ಮೇಲೆ ಬಂದು ನೋಡೋಣ.
ಅಕ್ಕಿ ಕೊಡಿ, ಅಕ್ಕಿ ಅಕ್ಕಿದು ಇದು ಕೊಡಿ.
ಹಾಂ, ನಾನು ಯಾವ ಥರ ವಿಡಿಯೋ ಮುಂದೆ ಮಾತಾಡ್ತೀನೋ ಹಂಗೆ ಇವಳು ಇಲ್ಲಿ ಮಾತಾಡ್ತಾ ಇರ್ತಾಳೆ. ನಾನು ಅಲ್ಲಿ ಅಡುಗೆ ಮನೇಲಿ ಮಾತಾಡ್ತಿದ್ರೆ ಇವಳು ಇಲ್ಲಿ ಮಾತಾಡ್ತಾ ಇರ್ತಾಳೆ. ಅಂಗನವಾಡಿಗೆ ಹೋಗು ಅಂದರೆ ಹೋಗಲ್ಲ, ಮನೇಲಿ ಮಾತ್ರ ಈ ಥರ ತರಲೆ ಮಾಡ್ತಾ ಇರ್ತಾಳೆ.
ಇದು ಚೆನ್ನಾಗಿ ಬೆಂತ್ಕಂದ್ರೆ ಚೆನ್ನಾಗಿ ಅಕ್ಕಿ ಹಾಕ್ಬೋದಪ್ಪ. ಇದು ಬೇಕಂದ್ರೆ ಇದು ಬೆಂದ್ಕಂದ್ರೆ ಇದು ಬೆಂದ್ಕಂದ್ರೆ ಇದು ಬೆಂದ್ಕಂದ್ರೆ ಸಾಂಬಾರು ಹಾಕ್ಬೋದು. ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಚೆನ್ನಾಗಿ ಕಾಣ್ತೀನಿ ಫ್ರೆಂಡ್ಸ್.
ಚೆನ್ನಾಗಿ ಅಂತಾಳೆ, ಚೆನ್ನಾಗಿ ಅಂತಾಳೆ. ನಿಂದು ಹೇರ್ ಸ್ಟೈಲ್ ತೋರಿಸು. ಬೆಳಕು ಇಲ್ಲಿ ಬೆಳಕು ಹಂಚಿದ ಬೆಳಕು ಬೀಳ್ತಾ ಇರುತ್ತೆ. ಬಗ್ಗು ಒಂಚೂರ. ಹಾಂ, ಯಾವ ಥರ ಕಟ್ಟಿದ್ರು ನೀನು ಮಾತ್ರ ಚೆನ್ನಾಗಿ ಇಟ್ಕೊಳ್ಳಲ್ಲ.
ಚೆನ್ನಾಗಿ ಇಟ್ಕೊತೀನಿ.
ಹಾಂ, ಊಟ ಮಾಡಿಬಿಟ್ಟು ಮನಿಕೊಳ್ಳೋ ಟೈಮಲ್ಲಿ ಅದನ್ನ ಬಿಚ್ಚಿ ಹಾಕ್ಬಿಡ್ತೀಯ ನೀನು. ಕೂದಲನ್ನೆಲ್ಲ ಕೆದರ್ಸ್ಕೊ ಮನಿಕಳ್ತೀಯ ಅಲ್ವಾ?
ಹಾಂ.
ನಾನು ಹಂಗೆ ಮಣಿಕತ್ರಿ. ಊಟ ಮಾಡ್ಬಿಟ್ಟು ಹಂಗೆ ಮಣಿಕತ್ರಿ.
ಹ್ಞೂ.
ನಂಗೂ ಈಗ ಹೊಟ್ಟೆ ಇದು ಮಾಡ್ಬಿಟ್ಟು.
ಹೊಟ್ಟೆ ಹಸಿತಿದ್ಯಾ? ಇನ್ನೊಂದು 10 ನಿಮಿಷ ಆಗೋಯ್ತು.
ಇದು ಇದು ಕಾಯ್ದ್ಮೇಲೆ ನಾನು ಇದು ಅನ್ನ ಮಾಡಿದ್ಮೇಲೆ ದೋಸೆ ತಿನ್ಕೊಂಡು ಮನೆ ಕಳೋದು.
ಸರಿಯಾ? ದೋಸೆ?
ಹ್ಞೂ.
ಬೆಳಿಗ್ಗೆ ಅಲ್ವಾ ರೊಟ್ಟಿ ತಿಂದಿದ್ದು ನೀನು?
ಈಗ ಮಾಡ್ತಾನಲ್ಲ ನಾನೇ ಒಂದ್ಸಲಿ ಎರಡ್ ಸಲ.
ಬೆಳಿಗ್ಗೆ ರವೆ ರೊಟ್ಟಿ ಬೇಕು ಅಂತ ಅಪ್ಪ ಮಗಳು ಇಬ್ಬರು ಕೇಳಿದ್ರಿ.
ಅಲ್ಲ, ಒಂದ್ಸಲಿ ಎರಡ್ ಸಲ ಮಾಡಿದ್ರೆ ಅದು ಕಾಯಿ ಕತ್ತೆ ಅಥವಾ ಚೆನ್ನಾಗಿ ಬೆಂದ್ಕಂದ್ರೆ ದೋಸೆನೂ ಹಾಕ್ಬೋದು, ರವನೂ ಹಾಕ್ಬೋದು, ಎಲ್ಲನೂ ಹಾಕ್ಬೋದು ಫ್ರೆಂಡ್ಸ್.
ಏನು ಮಾತಾಡ್ತೀಯೋ, ನಮಗೆ ಅರ್ಥ ಆಗಲ್ಲ.
ಹಾಗಾಗಿ ಈಗ ಅಡ್ಗೆ ಮಾಡ್ತಾವಣಿ ನೋಡಿ.
ಇವಾಗ ಅಡುಗೆ ಮಾಡಿ ಇಟ್ಟಂಗೆ ನಾವು ತಿಂದಂಗೆ.
ಆಯ್ತು.
ಏನ?
600 ರೂಪಾಯಿ ಅಪ್ಪ ನೀನು ಆಗಲೇ ಪರ್ಸಲ್ಲಿ ಎತ್ಕೊಟ್ಟಿದ್ದೆಲ್ಲ ಅದೆಲ್ಲ.
100 ರೂಪಾಯಿನ?
ಹ್ಞೂ.
ಬೆಳ್ಳುಳ್ಳಿ ತಗೊಂಡನಲ್ಲ ನಾನು.
ನಾಲ್ಕು 10 ರೂಪಾಯಿ ಈಸ್ಕೊಂಡೆ ಅಣ್ಣನ ಕೈಲಿ.
ಹ್ಞೂ. ಇವರಪ್ಪ ಕೊಟ್ಟ 100 ರೂಪಾಯಿನ ಕೇಳ್ತಾವಳೆ ನೋಡಿ.
ನೋಡ್ತೀನಿ, 400 ರೂಪಾಯಿ ನೋಡ್ತೀನಿ.
ಹಾಗೆಲ್ಲ ನೋಡಬಾರ್ದು, ಅದೆಲ್ಲ ಬಿದ್ದೋಗುತ್ತಾ.
ಈಗ
ಅಲ್ಲಿ ಅಜ್ಜಿ ಪೊಟ ಇದೆ, ಬಿದ್ದೋಗುತ್ತೆ. ಮಡಗು ಅಲ್ಲೇ, ಕಾಸು ಹಂಗೆ ತೆಗಿಬಾರ್ದು, ಮಡಗು.
ನಂಗೆ ಬಿಸ್ಕಟ್ ತಕೊಳಕ.
ಮಡಗ್ಬಿಡು. ಆಯ್ತು, ಅಪ್ಪ ತಕೊಬತ್ತದಲ್ಲ, ಹಂಗೆಲ್ಲ ತೆಗಿಬಾರ್ದು, ಮಡಗು. ಸರಿ, ಬಾಯಿ ಕಡೆಗೆ.
ಅಲ್ಲಿ ಇನ್ನೊಂದು 400 ರೂಪಾಯಿ ಮಡ್ಗಿನಿ ನಮ್ಮ.
ಹಾಂ ಫ್ರೆಂಡ್ಸ್, ಈಗ ಆಲ್ರೆಡಿ ಕಾಲು ಗಂಟೆ ಆಗಿದೆ. ನಮ್ಮ ಎಗ್ ಬಿರಿಯಾನಿ ಯಾವ ಥರ ಆಗಿದೆ ಅಂತ ನೋಡೋಣ ಬನ್ನಿ.
ಮಮ್ಮಿ ಮಮ್ಮಿ, ನಂಗೆ ತರ್ಸು, ನಂಗೆ ತರ್ಸು.
ನಿನಗೂ ಹಾಕ್ಕೊಡ್ತೀನಿ, ಸುಮ್ಮನಿರು.
ನಂಗೆ ಇದಕ್ಕ ಎಗ್ ಬಿರಿಯಾನಿ.
ಇರು ಇರು, ಬಿಸಿ. ಇನ್ನೂ ಅದ್ರದ್ದು ಏನು ಕುಕ್ಕರ್ ಮುಚ್ಚಳನೇ ತೆಗ್ದಿಲ್ಲ, ಅಷ್ಟು ಬೇಗ ತಟ್ಟೆ ಎತ್ಕೊಂಡು ಬರ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.
ವಾವ್, ಒಂಚೂರು ಗಂಜಿ ಏನೂ ಆಗಿಲ್ಲ ನೋಡಿ, ತಳನೂ ಹಿಡ್ದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಾನು ಅದಕ್ಕೆ ವಿಸಿಲ್ ಏನು ಹಾಕಿತ್ತಿಲ್ಲ ನಾನು, ಅದ್ರದ್ದು ಪಾಡಿಗೆ ಅದು ಸ್ಟೀಮ್ ಹೋಯ್ತಾನೆ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಅನ್ನನೂ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ನಾನು ಫಸ್ಟ್ ನನ್ನ ಮಗಳಿಗೆ ಹಾಕ್ಕೊಟ್ಬಿಡ್ತೀನಿ, ಅವಳದು ಫೇವ್ರೇಟ್ ಇದು.
ಸಾಕು ಸಾಕು ಸಾಕು. ಓ ಸಾಕು.
ಯಾಕೆ?
ಆ?
ಊಟ ಮಾಡು, ಬಿಸಿ ಇದೆ.
ಏ ಸಾಕು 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 ಸಾಕು.
ಸರಿಯಾ?
ಚೆನ್ನಾಗಿ ಊಟ ಮಾಡಿದ್ರೆ ಬರ್ತದೆ.
ಹ್ಞೂ, ಬಿಸಿ ಇದೆ, ಬಿಸಿ ಇದೆ, ಭದ್ರ ಗಿಡ್ಕ.
Pen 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 ಅದ.
ಫ್ಯಾನ್ ಹತ್ರ ಆರಿಸ್ಬೇಕಾ? ಅಲ್ಲಾಡಿಸ್ತಾರೆ ಮೊಟ್ಟೆ ಬಿದ್ಕೊಬಿಡ್ತೆ. ತಿನ್ನೋ ಅರ್ಜೆಂಟಿಗೆ ಫ್ಯಾನಿಗೆ ಹಾಕಿ ಆರಿಸ್ಕೋಬೇಕು ಇವಳ್ಗ, ಅಲ್ವಾ?
ಬಿಡು, ಮೇಲೆ ಇಟ್ಕೋತೀನಿ, ಮೇಲೆ ಇಟ್ಕೊ.
ಬಿಡು, ಆರ್ಲಿ ಬಿಡು, ಆರ್ಲಿ ಆರ್ಲಿ, ಬಿಸಿ ಆರ್ಲಿ. ಅಯ್ಯೋ,
ಅಯ್ಯಯ್ಯೋ,
ಇವಳು ಮೊಟ್ಟೆ ಬಿರಿಯಾನಿ ಒಂದು ಸಲ ಇವಳಿಗೆ ತಿಂದ್ಬಿಡ್ಬೇಕು, ಟೇಸ್ಟ್ ನೋಡಿಬಿಡ್ಬೇಕು. ಹಾಂ, ಒಂಚೂರು ತಿನ್ನಿಸ್ಲಾ ನಾನು? ಹಾಂ,
ಫ್ರೆಂಡ್ಸಿಗೆ ತಿನ್ಸು.
ಕೈಲಿ ಚೆನ್ನಾಗಿದ್ದಾ?
ಚೆನ್ನಾಗದ, ಸೂಪರ್.
ಸೂಪರು. ಸರಿ, ಆರದ ತಕೊಂಡ್ ನಡಿ,
ಇನ್ನೂ ಆರಿಲ್ಲ, ಕೆಳಗಾರಿಲ್ಲ, ಇನ್ನೂ ಆರಿಲ್ಲ.
ಕೆಳಗೆ ಆರುತ್ತೆ ಅದು.
ತಿಂತೀನಿ. ಹೇಗಿದೆ?
ಹೇಗಿದೆ?
ಸೂಪರ್ ಆಗಿದೆ.
ಹ್ಞೂ,
ಅಪ್ಪಂಗೆ ಬೇಕು.
ಅಪ್ಪನಿಗೆ ಬೇಕು?
ಅದಕ್ಕೆ
ಅಪ್ಪನಿಗೆ ಬೇಡ ಬಿಡು, ನಾವಿಬ್ಬರೇ ತಿನ್ಕೊಬಿಡೋಣ.
ಬೇಡ
ಹಾಂ,
ಬೇಡ, ಸಾಕು.
ಮತ್ತು ಅಪ್ಪನಿಗೆ ಕೊಡೋದೆ ನೀನೇ ಫಸ್ಟ್ ಇಸ್ಕೊಂಡು ತಿಂತಾ ಇದೀಯಾ? ಹಾಂ, ನೀನೇ ಇಸ್ಕೊ ತಿಂತಿದ್ಯಲ್ಲ.
ಯಾಕಂದ್ರೆ
ಹಾಂ,
ಸಾಯಂಕಾಲ ಹಬ್ಬ ತಿಂದ ಅಂತ ನಾನು ಇದು ಮಾಡ್ದೆ ಅದಕ್ಕೆ.
ಸಾಯಂಕಾಲ ಬಂದು ತಿನ್ನುತ್ತಾ? ಸರಿ ಆಯಿತು. ಅಪ್ಪಂದು ಮುದ್ದಿನ ಮಗಳು ಇವಳು. ಹಾಂ, ಸರಿ ಆಯಿತು, ತಿನ್ನು. ಸರಿ ಫ್ರೆಂಡ್ಸ್, ನಮ್ಮ ಚಿನ್ನಿಮನ್ ಜೊತೆ ನಾನು ಊಟ ಮಾಡ್ತಾಯಿದ್ದೀನಿ. ಅವಳು ಕೆಳಗಡೆ ಕೂತಿದ್ದಾಳೆ. ನಾನು ಇನ್ನೂ ಟೇಸ್ಟ್ ನೋಡಿಲ್ಲ ಹೇಗಿದೆ ಅಂತ.
ಚೆನ್ನಾಗ್ದಾ?
ಚಿಕನ್ ಬಿರಿಯಾನಿಗಿಂತ ಏನು ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸಿಂಪಲ್ಲಾಗಿ ಮಾಡಿದ್ರು ಅಷ್ಟೇ ರುಚಿಯಾಗಿದೆ. ನನಗೆ ಹೊಟ್ಟೆ ಹಸ್ದ್ಬಿಟ್ಟಿದೆ, ಬೇಗ ಬೇಗ ಊಟ ಮಾಡ್ಕೊಬಿಡ್ತೀನಿ. ಫ್ರೆಂಡ್ಸ್, ಆಲ್ರೆಡಿ ನಮ್ಮಿಬ್ಬರದು ಊಟ ಮುಗೀತು. ಎಗ್ ಬಿರಿಯಾನಿ ಮಾತ್ರ ತುಂಬಾ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನ ವೀಡಿಯೋದಲ್ಲಿ ಸಿಗ್ತೀನಿ. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends.